ಗೃಹ ಸಚಿವರಿಂದ ಅವ್ರ ರಕ್ಷಣೆ ಬೇಕು ನನಗೆ. ಶುಕ್ರವಾರ ಎಚ್ ಕೆ ಪಾಟೀಲ್ ಅವ್ರಿಗೂ ನಮ್ದು ಸ್ವಲ್ಪ ಅದ್ರ ಬಗ್ಗೆ constitution one seventy three, one sixty three, one seventy five ಬಗ್ಗೆ ಚರ್ಚೆ ಆಗ್ತಾ ಇರುವಾಗ ಮಾನ್ಯ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ ಅವರು ಆ ಮಧ್ಯ ಪ್ರವೇಶದಾಗ ನಾನೊಂದು ಮಾತು ಹೇಳ್ಬಿಟ್ಟಿದ್ದೆ, ವಾಡಿಕೆ ಮಾತನ್ನ ಹೇಳಿದ್ದೆ. ಆಮೇಲೆ ನನಗೆ ಅನಿಸ್ತು ಆ ವಾಡಿಕೆ ಮಾತು ಸರಿ ಇಲ್ಲ ನಾ ಹೇಳಿರೋದು ಅಂತ ನಾನೇ ಸಭಾಧ್ಯಕ್ಷರು ಕೇಳ್ಕೊಳ್ದೆ, ಕಡತದಿಂದ ತೆಗೀರಿ ಅಂತ. ಅಲ್ಲಿಗೆ ಅದು ಮುಗೀತು. ಆಮೇಲೆ ನಾನೇ ಹೋಗಿ ಕೃಷ್ಣ ಬೈರೇಗೌಡರ ಹತ್ರ ನಾನು ಮಾತಾಡಿದೆ, ಪ್ರಿಯಾಂಕ್ ಖರ್ಗೆ ಅವ್ರ ಹತ್ರ ಮಾತಾಡಿದೆ, ಸ್ವತಃ ಮುಖ್ಯಮಂತ್ರಿಗಳ ಹತ್ರ ಮಾತಾಡದೆ, ಮುಗ್ದೋಗಿತ್ತು. ಶನಿವಾರ ನನ್ನ ಮನೆಗೆ ಕೆಲವು ಕಾರ್ಯಕರ್ತರು ಬಂದು ನನ್ನ ಮನೆ ಪೂರ್ತಿ ಪೋಸ್ಟರ್ಗಳನ್ನ ಅಂಟಿಸಿ ನಾನು ವಿಧಾನಮಂಡಲದಲ್ಲಿ ಮಾತಾಡಿರೋ ವಿಚಾರನ ಉಪಯೋಗಿಸ್ಕೊಂಡು ನಾನು ಬಹಳ ಅವಮಾನ ಮಾಡ್ಬಿಟ್ಟಿದ್ದೀನಿ, ಬಹಳ ಹೀನ ಸಂಸ್ಕೃತಿಯನ್ನು ಅನ್ನೋ ರೀತಿ ಬರುವ ಪೋಸ್ಟರ್ಗಳನ್ನ ಅಂಟಿಸಿದ್ದಾರೆ. ಅದಾದ ಮೇಲೆ ಅಲ್ಲೇ ನಿಂತ್ಕೊಂಡು ಸೆಲ್ಫಿ ಕೂಡ ತಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ದಾರೆ, ನನ್ನ ಬೋರ್ಡ್ ಕೂಡ ಕಾಣಂಗೆ. ಭಾನುವಾರ ನನ್ನ ಮೇಲೆ ಹೋಗಿ ವಿಧಾನಸೌಧ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ವಿಧಾನಸಭೆಯಲ್ಲಿ ಈ ರೀತಿ ಮಾತಾಡಿದ್ದಾರೆ, ಇವ್ರ ಮೇಲೆ ಈ ರೀತಿ ಕ್ರಮ ತಗೊಳ್ಬೇಕು ಅಂತ ಸೆಕ್ಷನ್ಸ್ ಕೂಡ ಉದ್ಧರಿಸಿ ಮಾತಾಡಿದ್ದಾರೆ. ಸಭಾಧ್ಯಕ್ಷರೇ, ಕಡತದಿಂದ ತೆಗೆದಿರೋ ಮಾತು, ಎರಡನೇದು ವಿಧಾನ ಪರಿ ಸಭೆಯಲ್ಲಿ ಮಾತಾಡಿರೋ ಮಾತು, ಈ ರೀತಿ ಹಾದಿ ಬೀದಿನಲ್ಲಿ ಸಾಮಗ್ರಿಯಾಗಿ ನನ್ನ ಮನೆಗೆ ಬಂದು ನಮ್ಮ ಕುಟುಂಬಕ್ಕೆ ಒಂದು ರೀತಿ ಆತಂಕ ಉಂಟು ಮಾಡಂಗ್ ಮಾಡಿದ್ರೆ it may not send good message to the society. ಈ ಪೋಸ್ಟರ್ ಅನ್ಸ ಸಂಸ್ಕೃತಿನ ದಯವಿಟ್ಟು ಕಡೆಗಾಣಿಸಿ. ಅದು ಸ್ಟಾರ್ಟ್ ಆಯ್ತು, ನಿಮ್ಮ forty percent pay C M ಇಂದ ಶುರು ಆಯಿತು ಪೋಸ್ಟರ್ಸು, ಇವತ್ತು ಇಲ್ಲಿ ಬಂದು ತಲುಪಿದೆ. ಇವತ್ತು ನನಗೆ ಬಹಳ ಎತ್ತಾಗ್ತಾ ಇರೋದು, ಯಾರಿಗೆ ರಕ್ಷಣೆ ಇದೆ ಇಲ್ಲಿ, ಯಾರಿಗೆ ರಕ್ಷಣೆ ಇದೆ? ಅದಕ್ಕೋಸ್ಕರ ನಾನು ಸಭಾಧ್ಯಕ್ಷರಿಂದ ಒಂದು ಕೇಳ್ಕೊಳ್ಳೋದು, ವಿಧಾನಸಭೆಯಲ್ಲಿ ನಾನು ಮಾತಾಡಿರೋದು ಆಮೇಲೆ ತೆಗೆದಾಕಿರೋದು, ಇದು ಆಚೆ ಈ ರೀತಿ ಮಾಡೋದಕ್ಕೆ ಅವಕಾಶ ಇದೆಯಾ? ಇದಕ್ಕೆ ನಮಗೆ ರಕ್ಷಣೆ ಹೇಗೆ ಅಂತ ದಯವಿಟ್ಟು ಉತ್ತರ ಕೊಡಿ. ದಯವಿಟ್ಟು ಸರ್ಕಾರ ಆ ಡಿ ಪಿ ಆರ್ಗೆ ಇಲ್ಲರ ಕನ್ನಡ ಸಂಸ್ಕೃತಿ ಹೇಳ್ಬಿಟ್ಟು ಯಾವ್ಯಾವ ಗಾದೆಗಳನ್ನ ಹೇಳ್ಬೋದು, ಯಾವ ಗಾದೆಗಳನ್ನ ಹೇಳ್ಬಾರ್ದು ನಮಗೆ ಲಿಸ್ಟ್ ಕೊಟ್ಬಿಟ್ರೆ ನಾವು ಅದನ್ನ ಫಾಲೋ ಮಾಡ್ತೀವಿ.
ಅಧ್ಯಕ್ಷರೇ, ಮುಖ್ಯಮಂತ್ರಿಗಳು ಮಾತಾಡಬೇಕಾದರೆ ಇಂಟರ್ವ್ಯೂನ್ ಆಗಿ ಹೇಳಿದ್ದಾರೆ, ಅಲ್ಲಿಗೆ ಇದನ್ನ ಮುಗಿಸೋಣ ಅಂತೇಳಿ. ಸ್ವತಃ ನಾವು ವಿಧಾನಸಭೆಯಲ್ಲಿ ನಾವೆಲ್ಲ ನೋಡಿದಿರಿ, ಹೇಳ್ದವ್ರ ಮಾತು ವಾಪಸ್ ತಗೊಂಡ್ಬೇಕಾದ್ರೆ ಎರಡು ಗಂಟೆ ಚರ್ಚೆ ಆಗಬೇಕು. ನಾನು ಹೇಳಿಲ್ಲ ಹಾಗೆ ಅಂತೇಳಿ. ಆದರೆ Suresh Kumar ಅವರು ತಾವೇ ವಾಲಂಟಿಯರ್ ಆಗಿ ಅದನ್ನು ವಾಪಸ್ ತೆಗೆದುಬಿಡಿ ಅಂದರು. ಅದೇನು ಆ ವರ್ಡು ಯಾವುದನ್ನು ನಾನು ಹೇಳ್ತೇನೆ ಅನ್ಪಾರ್ಲಿಮೆಂಟ್ರಿ ಅಲ್ಲ, ಅಶ್ಲೀಲನೂ ಅಲ್ಲ, ಅನ್ಪಾರ್ಲಿಮೆಂಟ್ರಿ ಅಲ್ಲ ಇದ್ರೆ ಹೇಳಿ. ಆದ್ರೂ ಕೂಡ Suresh Kumar ಸದನ ನಡಿಬೇಕು ಅನ್ನೋ ಉದ್ದೇಶ, ಸದುದ್ದೇಶ ಇಟ್ಕೊಂಡು ಮಾಡಿದ್ದಾರೆ. ಆದರೆ ಇವತ್ತು ಅವ್ರ ಮನೆಗೆ ನುಗ್ಗಿ ದಾಂಧಲೆ ಮಾಡುವಂಥದ್ದು, ದ ಘೋಷಣೆಗಳನ್ನು ಕೂಗುವಂಥದ್ದು, ಮತ್ತೆ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಹೆಂಗ್ ಕೊಡ್ತಾರೆ ಅಧ್ಯಕ್ಷರೇ, ಹೆಂಗ್ ತಗೊಂತಾರೆ ಇವರು?